ವೀರ ಮದಕರಿ ನಾಯಕ ವೃತ್ತ ಅಂತಂದೇಳಿ ನಮ್ಮ ಸ್ಥಳೀಯ ನಗರಸಭಾ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಶಶಿಧರ್ ಬಸವನಾಯಕರು ಮತ್ತು ಇನ್ನುಳಿದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಶಾಸಕರು ಸೇರಿ ಇವತ್ತು ಈ ಒಂದು ವೃತ್ತಕ್ಕೆ ವೀರ ಮದಕರಿ ನಾಯಕ ಸರ್ಕಲ್ ಅಂತಂದೇಳಿ ನಾಮಕರಣ ಮಾಡುವ ಮೂಲಕ ಇವತ್ತು ಅವರ ಜನ್ಮದಿನದಂದೇ, ವೀರ ಮದಕರಿ ನಾಯಕರ ಜನ್ಮದಿನದಂದೇ ಈ ಸ- ವೃತ್ತವನ್ನು ಅನಾವರಣ ಮಾಡಿದ್ದಾರೆ. ಇವತ್ತಿನ ದಿವಸ ವೀರ ಮದಕರಿ ನಾಯಕರ ಚರಿತ್ರೆಯ ಬಗ್ಗೆ ತಾವೆಲ್ಲ ಏ, ಕೇಳಿರ್ಬೋದು. ಅಂತ ಮಹಾಸೂರ ಧೀರ ಈ ನಾಯಕ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಆ ನಾಯಕನ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿರೋದು ನಿಜವಾಗ್ಲೂ ಬಹಳಷ್ಟು ಹೆಮ್ಮೆಯ ಸಂಗತಿ ಇವತ್ತು.
ಅಲ್ಲಿ ಸಂಗಮ್ ಸರ್ಕಲ್ಲು, ಕೋರ್ಟ್ ಸರ್ಕಲ್ ಅಂತ ನಾಮಕರಣ ಇಟ್ಕೊಂಡು ನಾವು ಇಲ್ಲಿ ಏನು ಇರ್ತೈತಿ ಅದನ್ನ ಮುಂಚೂಣಿ ಒಳಗೆ ಅಡ್ಕೊಂಡ್ ಇರ್ತಾ ಇದ್ವಿ. ಯಾಕಂದ್ರೆ ವೀರ ಮದಕರಿ ನಾಯಕರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಕನಕದಾಸ ಆಗಿರ್ಬೋದು, ವಾಲ್ಮೀಕಿಯರಾಗಿರ್ಬೋದು, ಈ ದೇಶಕ್ಕಾಗಿ ಅನೇಕ ಅವರ ಪ್ರಾಣ, ಆ, ಅವರ ಜೀವನವನ್ನು ತೆಗೆದು ಈ ಈ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾ- ಅಂಥ ನಾಯಕರನ್ನ ಇಂಥ ವೃತ್ತಗಳಿಗೆ ಅವ್ರ ನಾಮಕರಣ ಮಾಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಈಗ ಈಗ ನಮ್ಮ ನಾಯಕರು ಹೇಳ್ದಂಗ ಒಂದೇ ಜಾತಿಗೆ ಒಂದೇ ಇದಕ್ಕೆ ಸೀಮಿತಗೊಳಿಸದೆ ಅಂಬೇಡ್ಕರ್ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಕನಕದಾಸ ಆಗಿರ್ಬೋದು, ವೀರ ಮದಕರಿ ನಾಯಕರಾಗಿರ್ಬೋದು, ಎಲ್ಲ ಸಮಾಜಕ್ಕೂ ಒಳ್ಳೇದು ಮಾಡಿರ್ತಕ್ಕಂಥ ನಾಯಕರವರು ಮುಂದಿನ ದಿನಮಾನಗಳಲ್ಲಿ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಈ ನಾಡಿಗೆ ಒಂದು ಕೀರ್ತಿ ತರಲಿ ತರಲಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಒಂದು ನಾನು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಮಲ್ಲೇಶಪ್ಪ ಬಂದವರು.